ನಿನ್ ಪಿಂಡ ಏನೇ ಗೊತ್ತು ನಿನ್ಗೆ? ಬರೀ ಒಂದ್ ಕಂಪ್ಯೂಟರ್ ಅಲ್ಲಾಡ್ಸ್ಬಿಟ್ರೆ ಆಗೋಯ್ತಾ?
ಇನ್ನೇನ್ ಅಲ್ಲಾಡಿಸ್ಬೇಕು ಸರ್? ಅಲ್ಲ, ಇವಾಗ ಯಾವ ಅಕೌಂಟ್ ಬೇಕು ಸರ್ ನಿಮ್ಗೆ?
ಓ ನಿನ್ ಪಿಂಡ ಇನ್ಯಾವ್ದು ಆರ್ ಜೆ ಎಂಟರ್ಪ್ರೈಸಸ್ದು.
ಸರ್ ಅದೇ ಅಲ್ವಾ ಸರ್ ಇಲ್ಲಿರೋದು? ನೋಡಿ ಸರ್.
ಸುಮ್ನೆ ಟೆಸ್ಟ್ ಮಾಡೋಣ ಅಂತ ಕೇಳಿದ್ದು. <laughs> ಯೋ ಬರೇ. ಅದ್ ಸರಿ, ಯಾವಾಗ್ಲೂ ಆಫೀಸ್ನಲ್ಲಿ ಎಲ್ಲಾರ ಎದುರುಗಡೆ ನರಿ ಕುರಿ ಅಂತ ನನ್ನನ್ನ ಗೇಲಿ ಮಾಡ್ತಿರ್ತೀಂತಲ್ಲ ನೀನು.
ಯಾವಾಗಾದ್ರೂ ನಾಲ್ಗೆ ತಡವರ್ಸ್ದಾಗ ಕರಿ ಹೋಗಿ ನರಿ ಆಗ್ಬಿಡುತ್ತೆ.
ಮುಚ್ಚು ಬಾಯ್.
May I come in sir?
ಆ? ನಿನ್ ಪಿಂಡ ಏನಮ್ಮ ಅದು?
ಸರ್, ಮುಂಬೈಯಿಂದ ಮೇಲ್ ಬಂದಿದೆ. ನಾಳೆ ಎಂ ಡಿ ಮೇಡಮ್ ಬ್ಯಾಂಗ್ಳೂರ್ ಆಫೀಸಿಗೆ ಬರ್ತಾ ಇದಾರಂತೆ.
ಆ, ಹೌದಾ? ಸರಿ ಸರಿ, ನೀನ್ ಹೋಗ್ ಹೋಗು. ಓ, ಏನಪ್ಪ ಮಾಡೋದು, ಎಂ ಡಿ ಬೇರೆ ಬರ್ತಾ ಇದ್ದಾರೆ. ಓ, ನೀನೇನೇ ಮಾಡ್ತಾ ಇದೀಯಾ ಇಲ್ಲಿ ನಿಂತ್ಕೊಂಡು ನಿನ್ ಪಿಂಡ? ತಗೊಳಯ್ಯ, ಇದನ್ನೆಲ್ಲ ತಗೊಂಡೋಗಿ ಸರಿಯಾಗಿ ವರ್ಕೌಟ್ ಮಾಡ್ಕೊಂಡು ತಗೊಂಬ.
ಮಾಡ್ತೀನಿ ಸರ್, ಸಕ್ಕತ್ತಾಗಿ ಮಾಡ್ತೀನಿ. ನೀವು ಕೇರ್ ಮಾಡ್ದಾರ ಈ ಕಂಪ್ಯೂಟರ್ ಬ್ರೈನ್ ನ ಮೇಡಮ್ ನೋಡಿ ಶಬ್ಬಾಷ್ ಅನ್ಬೇಕು, ಹಂಗ್ ಮಾಡಿ ತೋರಿಸ್ತೀನಿ.
ಅದೆಲ್ಲ ಮಾಡ್ಬೇಕು ಅಂದ್ರೆ ಚಡ್ಡಿ ಹಾಕೊಂಡು ಪ್ರೈಮರಿ ಸ್ಕೂಲ್ಗೆ ಹೋಗಿ ಓದ್ಕೊಂಡ್ ಬರ್ಬೇಕು. ಹಾ,
ಹ್ಮ್ ಯಾಕೋ ದಿಚ್ಚು ಪುಟ್ಟ ಡಲ್ ಆಗಿದ್ಯಾ, ಏನಾಯ್ತು?
ಡ್ಯಾಡಿ, ನೀನು ನನ್ನ ಸ್ವಂತ ಡ್ಯಾಡಿ ಅಲ್ವಂತೆ.
ಹ್ಮ್ ಯಾರು ಹಂಗ ಹೇಳಿದ್ದು?
ಪಿಂಕಿಗೆ ಅವ್ರ ಮಮ್ಮಿ ಹೇಳಿದ್ರಂತೆ.
ಪಿಂಕಿ ರಮ್ಮ ಮಂಕಿ. ಹ್ಮ್ ನೋಡು ದಿಚ್ಚು, ಡ್ಯಾಡಿ ಅಂದ್ರೆ ಡ್ಯಾಡಿ ಅಷ್ಟೇ. ಸ್ವಂತ ಡ್ಯಾಡಿ ಬಾಡಿಗೆ ಡ್ಯಾಡಿ ಅಂತೆಲ್ಲ ಏನು ಇರಲ್ಲ. ಈ ನಿನ್ ಡ್ಯಾಡಿ ಇರೋವರೆಗೂ ನಿನ್ಗೇನು ತೊಂದರೆ ಆಗಲ್ಲ, ಓಕೆನಾ?
ಹ್ಮ್.
ತೊಂದರೆ ಇರೋದು ಅಳಿಯನ ಭವಿಷ್ಯದಲ್ಲೇ, ಅದಕ್ಕೂ ಪರಿಹಾರ ಇದೆ.
ಆಗ ತಾನೆ ನಮ್ ಮೀಟ್ರು ಬೀಳೋದು, ನಿಮ್ ಮೀಟ್ರು ಹೇಳೋದು. ಅದ್ ಸರಿ, ಅದೇನು ನಿಮ್ ಶ್ರೀಮತಿ ಅವರು ಯಾವಾಗ್ಲೂ ನುಗ್ಗೆಕಾಯಿನೇ ಎಸ್ತಿರ್ತಾರಲ್ಲ?
ದವಡೆ ಹಾಕೋದಿಕ್ಕೆ ಶಕ್ತಿ ಬರ್ಲಿ ಅಂತ.
ಒಂದ್ ನಿಮಿಷ, ನಮ್ಮ ಅಳಿಯಂದ್ರು ಬಂದ್ರು, ಬರ್ತೀನಿ.
ಆಯ್ತಾಯ್ತು. ನೀನೇನೆ ಬೀದಿಲಿ ಹೋಗೋರು ಬರೋರ್ ಮುಂದೆಲ್ಲ ನಾನ್ ನುಗ್ಗೆಕಾಯಿ ತಿನ್ನೋದನ್ನ ಠಾಮ್ ಠಾಮ್ ಮಾಡ್ತಾ ಇದ್ಯಾ?
ಇಪ್ಪತ್ತೈದು ವರ್ಷದಿಂದ ತಿಂತಾನೇ ಇದ್ದೀರಾ, ಏನ್ ಬಂತು ಪ್ರಯೋಜನ?
ಅಳಿಯಂದ್ರೆ ಬಂದ್ರಾ? ಅಳಿಯಂದ್ರೆ ನಾನ್ ಕೇಳಿ ಸ್ಮಾರ್ಟ್ ಫೋನ್ ತಂದಿಲ್ಲ.
ನಾನೇ ಹೇಳಿದ್ದು ತರ್ಬೇಡಿ ಅಂತ.
ಯಾಕಮ್ಮ? ಸ್ಮಾರ್ಟ್ ಫೋನ್ ಇಟ್ಕೊಂಡು ಆನ್ಲೈನ್ ಅಲ್ಲಿ ಶೇರ್ ಮಾರ್ಕೆಟ್ ಬಿಸ್ನೆಸ್ ಮಾಡಿ ನಮ್ಮ ಅಳಿಯಂದ್ರಿಗೊಂದು ಇಂಪೋರ್ಟೆಡ್ ಕಾರ್ ಕೊಡ್ಸೋದು ನಿನ್ಗಿಷ್ಟ ಇಲ್ವಾ?
ಮೊದ್ಲು ನಿಮ್ ರೇಸು, ಇಸ್ಪಿಟು, ಸಿಗರೇಟು ಇವೆಲ್ಲ ಬಿಡಿ. ನಿಮ್ಗೆ ಸ್ಮಾರ್ಟ್ ಫೋನ್ ಎಲ್ಲ ಬೇಕಿಲ್ಲ, ನೀವ್ ಸ್ಮಾರ್ಟ್ ಆಗಿರೋದ್ ನೋಡಿ.
ರೀ ಶಾಸ್ತ್ರಿಗಳೇ, ಹೇಳ್ರಿ ನನ್ನ ಮಗಳಿಗೆ, ನಮ್ಮ ಅಳಿಯಂದ್ರಿಗೆ ಫಾರಿನ್ ಕಾರ್ ಕೊಡ್ಸೋ ಯೋಗ ನಿಮ್ಮ ಅಪ್ಪನಿಗಿದೆ ಅಂತೇಳಿ ಹೇಳಿ.
ಹ್ಮ್ ನೀವು ನಿಮ್ಮ ಅಳಿಯನಿಗೆ ಫಾರಿನ್ ಕಾರ್ ಕೊಡಿಸ್ತಿರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಿಮ್ಮ ಅಳಿಯನ ಜಾತಕದಲ್ಲಿ ಮುಂದೆ ಫಾರಿನ್ ಕಾರ್ ಅಲ್ಲಿ ಓಡಾಡೋ ಯೋಗ ಇದೆ.
ಕೇಳಿಸ್ಕೊಂಡ್ಯಾ
ಅಪ್ಪ, ನಿಮ್ ಫಾರಿನ್ ಕಾರ್ ಬಿಲ್ಡಪ್ ಎಲ್ಲ ಬೇಡ, ಊರಲ್ಲಿರೋ ಟಿ ವಿ ಎಸ್ ಫಿಫ್ಟಿನ ಉಳಿಸ್ಕೊಳ್ಳಿ ಬನ್ರಿ.
ಅಳಿಯಂದ್ರೆ? ಅಳಿ.
ಆ?